ಇನ್ನು ಈ ಮೋಹನ್ ಸ್ವಾಮಿ, ಇನ್ನು ಈ ಪಾರಂಪರಿಕ ವೈದ್ಯರಾದ ಮೋಹನ್ ಸ್ವಾಮಿಯನ್ನು ವಿಭಿನ್ನ ಪಾರಂಪರಿಕ ವೈದ್ಯರು ಎಂದು ಹೇಳುವುದಕ್ಕೆ ಕಾರಣವೂ ಇದೆ. ಈ ಕುದೂರಿನ ಮೋಹನ್ ಸ್ವಾಮಿ ಜನರು ಸಾಮಾನ್ಯವಾಗಿ ಸೇವಿಸುವ ಆಹಾರದ ರೂಪದಲ್ಲಿಯೇ ಔಷಧಿಗಳನ್ನು ತಯಾರಿಸುತ್ತಾರಂತೆ. ಅಂದರೆ ಉಪ್ಪಿನಕಾಯಿ, ಚಟ್ನಿ ಪುಡಿ ಹಾಗೂ ಹಸಿ ತರಕಾರಿ ಜ್ಯೂಸ್, ಇತರೆ ಆಹಾರ ಖಾದ್ಯಗಳಲ್ಲೇ ಔಷಧಿಗಳನ್ನು ಬೆರೆಸಿಕೊಡುತ್ತಾರಂತೆ. ಇವುಗಳು ಕೆಡದಂತೆ ಒಂದು ವರ್ಷದವರೆಗೂ ಬಳಸಬಹುದಂತೆ. ಆದರೆ ಇದರಲ್ಲಿ ಯಾವುದೇ ರಾಸಾಯನಿಕ ವಸ್ತುಗಳಿಲ್ಲ ಎಂದು ಈ ಪಾರಂಪರಿಕ ವೈದ್ಯರು ಖಚಿತಪಡಿಸಿದ್ದಾರೆ.
ನೋಡಿ, ಇದು ಕೊಮ್ಮೆ ಸೊಪ್ಪು ಮತ್ತು ಪುನರ್ವ ಎರಡು ಹೆಸರಲ್ಲೂ ಕರೀತಾರೆ. ಯಾವುದೇ ಪಾರ್ಟ್ಸ್ಗಳು ನಮ್ಮ ದೇಹದಲ್ಲಿ ಯಾವುದೇ ಪಾರ್ಟ್ಸ್ಗಳು ಕೆಟ್ಟೋದಾಗ ಇದನ್ನು ತಗೊಂಬಂದು ಒಣಗಿಸಿ ತೊಳೆದು ಒಣಗಿಸಿ ಚೂರ್ಣ ಮಾಡಿ ಉಪಯೋಗಿಸಿದಾಗ ನಮ್ಮ ಯಾವುದೇ ಈಗ ಕಿಡ್ನಿ ಆಗಿರಲಿ, ಆಮೇಲೆ ಹಾರ್ಟ್ ಪ್ರಾಬ್ಲಮ್ ಇರಲಿ, ಯಾವುದೇ ಸಮಸ್ಯೆ ಇದ್ದರೂ ಇದು ಪುನರ್ನವ ಅಂತ ಕರೀತಾರೆ. ಅಂದರೆ ಪುನರ್ನವ ಅಂದರೆ ಇದು ಹೊಸ್ದಾಗಿ ತಯಾರು ಮಾಡುತ್ತೆ ಕೆಟ್ಟೋಗಿರ್ತಕ್ಕಂಥ ವಸ್ತುಗಳನ್ನು. ನೋಡಿ, ಇದು ಮಳೆಗಾಲದಲ್ಲಿ ಜಾಸ್ತಿ ಬೆಳೆಯಲ್ಲ, ಇದಕ್ಕೆ ಅಷ್ಟು ಪವರ್ ಇದೆ. ಇದು ಸುಮಾರು ಕಾಯಿಲೆಗಳಿಗೆ ಬರುತ್ತೆ. ಭೂಮಿಯ ಫಲವತ್ತತೆ ಅಂದರೆ ಬೇಸಿಗೆನಲ್ಲಿ ಇದು ಬೆಳೆಯೋದು. ಅಲ್ಲಿಗೆ ಅರ್ಥ ಮಾಡ್ಕೊಬೇಕು ನಾವು, ಬೇಸಿಗೆನಲ್ಲಿ ಬೆಳೀತಕ್ಕಂಥ ಬಿಸಿಲು, ಉರು ಬಿಸಿಲಿನಲ್ಲಿ ಚಿಗುರ್ತದೆ ಇದು. ಅಂದರೆ ಇದು ಲೈಂಗಿಕತೆಗೂ ಬರುತ್ತೆ. ನೆಕ್ಸ್ಟು ಮಕ್ಕಳ ಫಲಕ್ಕೂ ಕೊಡ್ಬೋದು ಇದನ್ನು. ಅಷ್ಟು ಇದು ಬಿಸಿಲಾಗೆ ಬೇಸಿಗೆಯಲ್ಲೇ ಬೆಳೆಯೋದು, ಮಳೆಗಾಲದಲ್ಲಿ ಬೆಳೆಯಲ್ಲ. ಇದನ್ನು ತಗೊಂಬಂದು ಇದಕ್ಕೆ ಹಲವಾರು ಚೂರ್ಣಗಳನ್ನ ಸೇರಿಸಿ ಇದನ್ನು ಉಪಯೋಗಿಸಿದಾಗ ಲೈಂಗಿಕತೆ ಮತ್ತು ಮಕ್ಕಳ ಫಲಕ್ಕೆ ಇದು ರಾಮಬಾಣ ಅಂದರೆ ತಪ್ಪೇನಿಲ್ಲ. ನೋಡಿ, ಇದು ಇನ್ನು ಕಾಯಿಗಳು ಬಿಟ್ಟಿದೆ. ಕಾಯಿಗಳು ಇದು ಹಣ್ಣನ್ನು ಹೊಟ್ಟೆಗೆ ತಿನ್ಬೋದು. ಹೊಟ್ಟೆ ನೋವಿದ್ದರೆ ಕಮ್ಮಿ ಆಗೋಗ್ತದೆ. ಸುಮಾರು ಕಾಯಿಲೆಗಳಿಗೆ ಆಗ್ಬರುತ್ತೆ ಇದು. ಸುಮಾರು ಮೊದಲು ಎಲ್ಲ ಯಾರೂ ತಿನ್ನೋಕ್ಕಿಲ್ಲ, ಹೆದರ್ಕೊಳೋರು. ಈಗ ಎಲ್ಲರೂ ತಿಂತಾರೆ. ಇದಿನ್ನೂ ದಪ್ಪ ಆಗುತ್ತೆ. ಇದೇ ಥರ ಒಳ್ಳೆ ಪಾಂಜು ಬೆಳೆದಂಗೆ ನೋಡಿ ಈ ಥರ ಬರುತ್ತೆ. ಇನ್ನೂ ಕಾಯಿ ದಪ್ಪ ಆಗುತ್ತೆ ಇದ್ರ ಸುತ್ತ. ಇದು ಹಣ್ಣಾಗಿಲ್ಲ, ಈಗ ಚಿಗುರಿತ್ತು ತೋರಿಸ್ಬೇಕು ಅಂತ. ಇದು ಒಳಗಡೆ ಈ ಥರ ಇರುತ್ತೆ. ಸೀಗೆ ಸೇಮು ಕೆಕ್ಕರಿಕೆ ಹಣ್ಣು ತಿಂದಂಗೆ ಇರ್ತದೆ, ಯಾವುದು ಗಸಗಸೆ ಹಣ್ಣು ತಿಂದಂಗೆ ಇರ್ತದೆ. ಸುಮಾರು ಕಾಯಿಲೆಗಳಿಗೆ, ಹೊಟ್ಟೆ ನೋವು ಸಂಬಂಧಿತ ಕಾಯಿಲೆಗಳಿಗೆ ಇದು ಉಪಯೋಗ ಆಗುತ್ತೆ ಸ್ನೇಹಿತರೆ. ಕೆಂಪಗಾಗುತ್ತೆ ಹಣ್ಣು ಇದು, ಅಲ್ಲಿವರೆಗೂ ಕಾಯಬೇಕು. ಇನ್ನೊಂದು 2 ತಿಂಗಳು 3 ತಿಂಗಳು ಬೇಕಿದು ಹಣ್ಣು ಬರೋಕ್ಕೆ. ನೋಡಿ, ಇದು ಎಲ್ಲರಿಗೂ ಚಿರಪರಿಚಿತವಾದಂಥ ಹಣ್ಣು ಇದು. ಹನುಮ ಫಲ, ಲಕ್ಷ್ಮಣ ಫಲ ಅಂತ ಕರೀತಾರೆ. ಇದು ಕ್ಯಾನ್ಸರ್ಗೆ ಒಳ್ಳೆ ರಾಮಬಾಣವಾದ ಹಣ್ಣು. ಮತ್ತು ಅದರ ಎಲೆ ಇದು ಕಷಾಯ ರೂಪದಲ್ಲಿ ಕುಡಿತಾ ಬಂದಾಗ ಇದಕ್ಕೆ ಇನ್ನೂ ಬೇರೆ ಬೇರೆ ಗಿಡಮೂಲಿಕೆಗಳು ಪ್ರತಿಯೊಂದಕ್ಕೂ ಒಂದರಲ್ಲೇ ಯಾವುದೂ ವಾಸಿ ಆಗಲ್ಲ. ಇದನ್ನು ಉಪಯೋಗಿಸ್ಕೊಂಡಾಗ ಕಷಾಯ ಮಾಡಿ ಕುಡಿತಾ ಬಂದಾಗ ಇದು ಕಷಾಯ ನೋಡಿ ಒರಿಜಿನಲ್ ಆದರೆ ಹಳದಿ ಕಲರ್ ಬರುತ್ತೆ, ಟೀ ಸೊಪ್ಪಿನ ಕಲರ್ ಇದ್ರ ಕಷಾಯ. ಇದು ಶುಗರ್ಗೆ, ಇನ್ನೂ ಹಲವಾರು ಕಾಯಿಲೆಗಳಿಗೆ ಖಂಡಿತ ಬರುತ್ತೆ, ಉಪಯೋಗಿಸ್ಬೋದು. ಇದರಿಂದ ಏನು ತೊಂದರೆ ಏನಿರಲ್ಲ, ಸೈಡ್ ಎಫೆಕ್ಟ್ ಇರೋಲ್ಲ. ಇದು ಕ್ಯಾನ್ಸರ್ಗೆ ಫಸ್ಟ್ನೇ ಪ್ರಿಫರೆನ್ಸ್, ಇದು ಶುಗರ್ಗೂ ಫಸ್ಟ್ನೇ ಪ್ರಿಫರೆನ್ಸು. ಯಾವುದೇ ಕಾಯಿಲೆಗಳಿದ್ರಾಗ 10 ಸೊಪ್ಪು ಸೇರಿಸಿ ಕಷಾಯ ಮಾಡಿ ಕುಡಿಬೇಕು, ಒಂದರಲ್ಲೇ ಇದಾಗಲ್ಲ, ಒಂದಕ್ಕೊಂದು ಇಂಗ್ರೀಡಾಗಿ ಅದು ಒಳ್ಳೆ ಫಲಗಳು ಸಿಗುತ್ತೆ ನಮಗೆ. ಎಲ್ಲರಿಗೂ ನಮಸ್ಕಾರ. ಸಮಸ್ತ ಕನ್ನಡಿಗರಿಗೆ ayush TV ವತಿಯಿಂದ ನನ್ನ ನಮಸ್ಕಾರಗಳು. ನನ್ನ ಹೆಸರು ಆರ್ ಮೋಹನ್ ಸ್ವಾಮಿ. ನಾನು ಕುದೂರಿನಲ್ಲಿ ವಾಸವಾಗಿದ್ದೇನೆ. ಸುಮಾರು 30-40 ವರ್ಷಗಳಿಂದ ಕುದೂರಿನಲ್ಲಿ ವಾಸವಾಗಿದ್ದೇನೆ. ತದನಂತರ ನನ್ನ ತಂದೆಯವರು ಪಾರಂಪರಿಕ ವೈದ್ಯರು. ನಮ್ಮ ತಾತ, ನಮ್ಮ ಅಜ್ಜಿ, ಆಮೇಲೆ ನಮ್ಮ ತಂದೆ. ನಮ್ಮ ತಾತ ಚಿನ್ನಯ್ಯ ಅಂತ, ಅಜ್ಜಿ ಕಾಳಮ್ಮ ಅಂತ. ಅವರು ಟೀಚರ್, ಅವರು ಆಯುರ್ವೇದಿಕ್ ಕೊಡೋರು. ಮತ್ತು ನಮ್ಮ ತಂದೆ SI ಆಗಿದ್ದವರು, ಅವರು ಕೊಡೋರು. ಮೊದಲು ಅವರು ಬ್ರೆತ್ ಕ್ಯಾನ್ಸರು, ಬೆನ್ಪಣಿ, ಗದ್ದ ಅಂತ ಎಲ್ಲ ಬರೋದು, ಎಲ್ಲ ಹುಳ ಬಿದ್ದುಬಿಟ್ಟಿರೋದು. ಈ ಬ್ರೆತ್ತಲ್ಲಿ ಆಗಲಿ ಎಲ್ಲೇ ಆಗಲಿ, ಎಲ್ಲೇ ಗಾಯ ಆದಾಗ, ಇಷ್ಟಿಷ್ಟಪ್ಪ ಗಾಯ ಆದಾಗ ಇದಾಗ್ಬಿಡೋದು. ಆವಾಗ ಫ್ರೀಯಾಗಿ ಔಷಧಿಯನ್ನು ಕೊಡೋರು ನಮ್ಮ ತಂದೆಯವರು ಎಲ್ಲ ಮಾಡಿ, ತಾತ ಅವರು ಎಲ್ಲರೂ. ಹಸುವಿನ ಬೆಣ್ಣೆ, ದೊಡ್ಡಿ ನೆಲಕ್ಕಿ ಮತ್ತು ಗಿಡಮೂಲಿಕೆಗಳನ್ನ ಹಾಕಿ ವಾಸಿ ಮಾಡೋರು. ಹುಳ ಬಿದ್ದಿರ್ತಕ್ಕಂಥ ಗಾಯಗಳನ್ನೆಲ್ಲ ವಾಸಿ ಮಾಡೋರು. ಪ್ರತಿಯೊಂದಕ್ಕೂ ಕಾಯಿಲೆಗಳಿಗೂ ಔಷಧಿ ಕೊಡೋರು. ಅದನ್ನು ಪಾರಂಪರಿಕವಾಗಿ ಮುಂದುವರ್ಸ್ಕೊಂಡು ನಾನು ಸುಮಾರು 79ನೇ ಇಸ್ವಿ ತನಕ ನಮ್ಮ ತಂದೆಯವರು ಎಲ್ಲ ಔಷಧಿಗಳನ್ನ ಹುಡುಗರಿಂದ ನನಗೆ ಹೇಳೋರು, ಹೋಗಿ ಇಂಥ ಔಷಧಿ ಕಿತ್ಕೊಂಬ ಅಂತ ಹೆಸ್ರು ಹೇಳ್ತಿರ್ಲಿಲ್ಲ. ಅವರು ಪೇಷೆಂಟ್ಗಳು ಬಂದಾಗ ಅವ್ರಿಗೆ ಗೊತ್ತಾಗೋದು, ತೋರಿಸಿರೋರು. ಪ್ರತಿಯೊಂದು ಪೇಷೆಂಟ್ ಬರೋರಲ್ಲ, ಆವಾಗ ನನಗೆ ಗೊತ್ತಾಗೋದು ಈ ಕಾಯಿಲೆ ಅಂತ ಬಂದು ಹೇಳ್ತಿದ್ದಂಗೆ ನಾನು ಹೋಗಿ ಔಷಧಿಗಳು ಕಿತ್ಕೊಂಬಂದು ಕೊಡ್ತಾ ಬಂದು ಮಾಡ್ತಾಯಿದ್ರು. ಅದನ್ನೇ ಗಮನದಲ್ಲಿಟ್ಕೊಂಡು ಆಮೇಲೆ ಜೀವನ ಮಾಡೋಕ್ಕೆ ಹಲವಾರು ಕಾರಣ, ವಲಸೆ ಹೋಗೋ ಕಾರಣ ಬಂತು. ತದನಂತರ ಅದನ್ನು ಹಂಗೆ ಆಮೇಲೆ ನಾನು ಏನು ಮಾಡಿದೆ ಅಂತಂದರೆ 84ರಲ್ಲಿ ನನಗೆ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಯಿತು. ಆ ಸ್ಟಾರ್ಟ್ ಆದಂಥ ಗ್ಯಾಸ್ಟ್ರಿಕ್ಕು ನಾನು ಯಾವುದೇ ಇಂಗ್ಲೀಷ್ ಮೆಡಿಸನ್ ತಗೊಂಡ್ರು ನನಗೆ ಪ್ರಯೋಜನ ಆಗಲಿಲ್ಲ. ಆವಾಗ ತಂದೆಯವರ ಹೇಳ್ಕೊಟ್ಟಿದ್ದು ಮತ್ತು ಬುಕ್ಕನ್ನು ತೆಗೆದು ನೋಡಿಕೊಂಡು ನಾನು ಗ್ಯಾಸ್ಟ್ರಿಕ್ಕು ಮಾಡ್ಕೊಂಡೆ, ಪೌಡ್ರುಗಳು ಮಾಡ್ಕೊಂಡು ಕುಡಿತಾ ಬಂದೆ, ನನಗೆ ನಿರ್ಮೂಲ ಆಗೋಗ್ಬಿಡ್ತು. ನೆಕ್ಸ್ಟು ತಿರ್ಗಾ 2005ರಲ್ಲಿ ಪೈಲ್ಸ್ ಆಯಿತು ನನಗೆ. ಆ ಪೈಲ್ಸ್ ಆಗಿದ್ದು ಸುಮಾರು ಆಸ್ಪತ್ರೆಗಳಲ್ಲಿ ತೋರಿಸಿ ಎಲ್ಲ ಮಾಡಿದ್ರು, ಏನೂ ಆಗಲಿಲ್ಲ. ಆವಾಗಲೂ ಅಷ್ಟೇ ನಾನೇ ಸ್ವಯಂ ಪ್ರೇರಿತನಾಗಿ ನಾನು ಔಷಧಿಗಳನ್ನ ಮಾಡ್ಕೊಂಡು, ಗೊತ್ತಿತ್ತು ತಂದೆ ಮಾಡ್ತಿದ್ದಿದ್ದು, ಕೊಡ್ತಾ ಇದ್ದಿದ್ದು, ಪ್ರತಿಯೊಂದಕ್ಕೂ ಮಕ್ಕಳಾಗೋದಕ್ಕೂ ಕೊಡೋರು, ಎಲ್ಲದಕ್ಕೂ ಕೊಡೋರು. ಬಂದ ಪೇಷೆಂಟ್ಗಳು ಯಾವ್ಯಾವ ಕಾಯಿಲೆಗೆ ಬರೋರು ಅದಕ್ಕೆಲ್ಲದಕ್ಕೂ ಔಷಧಿ ಕೊಡೋರು. 1 ರೂಪಾಯಿ ಮುಟ್ರಕ್ಕಿಲ್ಲ, ಗಾಯಗಳು ವಾಸಿಯಾಗವು, ಕಾಯಿಲೆಗಳು ವಾಸಿಯಾಗವು, ಮಕ್ಕಳುಗಳು ಭಾಗ್ಯಕ್ಕೂ ಕೊಡೋರು. ಅದನ್ನು ಉಳಿಸ್ಕೊಂಬಂದು ಈಗ ಆಮೇಲೆ ನಾವು ಹಿಂಗೆ ಅನಿವಾರ್ಯ ಕಾರಣಗಳು ಜೀವನ ಮಾಡಬೇಕಾದ ಸಂಗತಿ ಇದ್ದಿದ್ದರಿಂದ ಬೆಳಿಗ್ಗೆ ಹೊತ್ತು ಯಾರನ್ನ ಕೇಳಿದ್ರೆ ಮೆಡಿಷನ್ಗಳು ಕೊಡೋದು, ನಮ್ಮ ಕಾರ್ಯಕ್ಕೆ ನಾವು ಹೋಗೋದು ಮಾಡ್ಕೊಂಡು ಇದನ್ನು ವೃತ್ತಿಯಾಗಿ ತೊಗೊಂಡಿರಲಿಲ್ಲ. ನೆಕ್ಸ್ಟು ಈಗ ಸುಮಾರು 15 ವರ್ಷಗಳಿಂದ ವೃತ್ತಿಯಾಗಿ ನಾನು ಮಾಡ್ತಾ ಇದ್ದೀನಿ. ಬಂದು ನಾನು ಸಮಾಜ ಸೇವೆನ ಮಾಡ್ತಾ ಇದ್ದೀನಿ. ಯಾವುದೇ ಅಷ್ಟಾಗಿ ಯಾವುದನ್ನು ಹಣದ ಅಪೇಕ್ಷೆಯನ್ನು ಪಡೋದಿಲ್ಲ. ನನಗೆ ಎಷ್ಟು ನನ್ನ ಮೆಡಿಷನ್ಗಳಿಗೆ ಏನು ಖರ್ಚು ಬರುತ್ತೋ ಅದನ್ನು ಮಾತ್ರ ತಗೊಂಡು ನಾನು ಕೊಡ್ತಾ ಇದ್ದೀನಿ. ನನಗೆ ಈಗ ಬರ್ತಾ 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 ಪ್ರತಿಯೊಂದು ಕಾಯಿಲೆಗಳಿಗೂ, ಮೈಗ್ರೇನ್ಗೆ, ಪೈಲ್ಸ್ಗೆ, ಥೈರಾಯ್ಡ್ಸ್ಗೆ ಎಲ್ಲ ಕೊಡ್ತಾ ಇದ್ದೀನಿ. ಆಮೇಲೆ ನನಗೆ ಶಂಕರಪ್ಪ ಅನ್ನೋರು ಮಾಸ್ಟ್ರು ನನಗೆ ಪ್ರೇರಿತರಾಗಿ ನನಗೆ ಈ ದಾರಿಗೆ ತಂದರು. ನಾನು ಇವಾಗ ಇದನ್ನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಅಧ್ಯಕ್ಷರಾದಂಥ ನಮ್ಮೂರಿನವರೇ, ಅವರು ಪ್ರೇರಣೆಯಿಂದನೂ ಅವರು ಇವತ್ತು ನನ್ನ ಜೊತೆಗಾಕ್ಕೊಂಡು ನನ್ನನ್ನು ಬೆಳೆಸ್ತಾ ಇದ್ದಾರೆ. ಜಿ ಮಹಾದೇವಪ್ಪ ಅವರು ಅಂತ ನಮ್ಮ ಕರ್ನಾಟಕದ ರಾಜ್ಯಾಧ್ಯಕ್ಷರು, ಅವರು ನನ್ನ ಭಾರಿ ಒಬ್ಬ ಆಪ್ತ ಅಂದ್ರೆ ಸಾಲದ ಒಬ್ಬ ಅಣ್ತಮ್ಮ ಅನ್ನೋ ಮಟ್ಟದಲ್ಲಿ ಅವರು ನನ್ನನ್ನು ಪ್ರೋತ್ಸಾಹಿಸ್ಕೊಂಡು ಯಾವ ಔಷಧಿಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ನನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಕಾಯಿಲೆಗೆ ಶುಗರು, BP ಮತ್ತು ಪೈಲ್ಸು, ಥೈರಾಯ್ಡ್ಸು ಎಲ್ಲದಕ್ಕೂ ಔಷಧಿಗಳು ಕೊಡ್ತಾ ಇದ್ದೀನಿ. ಸ್ತ್ರೀ ಸಂಬಂಧಿತ ಕಾಯಿಲೆಗಳಿಗೆ, ಬಂಗಿಗೆ ಎಲ್ಲ ಇದರಲ್ಲಿ ಇಂಟ್ರೂವ್ ಮಾಡಿದ್ದಾರೆ ಅವ್ರನ್ನೆಲ್ಲ. ಮತ್ತು ಸಿದ್ಧೌಷಧಿ ಥರ ಕಣ್ಣಿಗೆ, ಕಣ್ಣಿನ ದೂರದೃಷ್ಟಿ, ಹತ್ತಿರ ದೃಷ್ಟಿ, ಕಣ್ಣಿನಲ್ಲಿ ಇರ್ತಕ್ಕಂಥ ಪೊರೆ, ಹೂವು ಇವೆಲ್ಲ ಹೋಗ್ತದೆ. ಅದನ್ನು ನಾವು ಔಷಧಿ ಮುಖಾಂತರ, ಸಿದ್ಧ ಔಷಧಿ ಮುಖಾಂತರ ಅದನ್ನ ಸರಿಪಡಿಸ್ತಾ ಇದ್ದೀವಿ.